Mandagadde ಯ ಪಕ್ಷಿಧಾಮ. ಫಿಶ್ ಅಂತಂದ್ರೆ ನಿಮಗೆ ಮಂಡಗದ್ದೆಲೇ ಎಕ್ಸಾಕ್ಟ್ ಆಗಿ ಸಿಗೋದಿಲ್ಲ.
ಹೋಗುವೆನು ನಾ ಹೋಗುವೆನು ನನ್ನ ಒಲುಮೆಯ ಗೂಡಿಗೆ, ಮಲೆಯ ನಾಡಿಗೆ ಮಳೆಯ ಬೀಡಿಗೆ, ಸಿರಿಯ ಚೆಲುವಿನ ರೂಡಿಗೆ. ಇದು ಕುವೆಂಪುರ ಸಾಹಿತ್ಯ. ಅವರ ಸಾಹಿತ್ಯ, ಅವರ ಕವಿತೆಗಳು ಈ Thirthahalli, ಈ Shivamogga ಇಲ್ಲಿ ಎಷ್ಟು ಬೆರೆತಿದೆ ಅಂತ ಇಲ್ಲಿ ಬಂದ್ಬಿಟ್ಮೇಲೆ ನಮ್ಗೆ ಅರ್ಥ ಆಗುತ್ತೆ.
ಇವತ್ತು ನಮ್ಮ ಕಾರಲ್ಲಿ ನಾವು Roadtrip ಮಾಡ್ತಿರೋದು Shivamogga ದಿಂದ Thirthahalli ಗೆ. ಇದು ಕರ್ನಾಟಕದಲ್ಲಿ Roadtrip ಮಾಡಬಹುದಾದಂಥ ಕೆಲವೊಂದು ಸುಂದರ ರಸ್ತೆಗಳಲ್ಲಿ ಇದು ಸಹ ಒಂದು. ನೀವು ಯಾವಾಗಾದ್ರೂ ಇಲ್ಲಿ Roadtrip ಮಾಡಬೇಕಂತಂದರೆ ಖಂಡಿತವಾಗಿ ಮಳೆಗಾಲದಲ್ಲಿ ಬನ್ನಿ, ನಿಮಗೆ ಅರ್ಥ ಆಗುತ್ತೆ. ಅದ್ರ ವೆದರು ಸಕ್ಕತ್ತಾಗಿರುತ್ತೆ. ಪಕ್ಕದಲ್ಲಿ ನಿಮಗೆ ತುಂಗಾ ನದಿ ಇರುತ್ತೆ, ಪಕ್ಕದಲ್ಲಿ ಕಾಡು, ಅದರ ನಿಮ್ಮ ಮಜಾನೇ ಬೇರೆ. ನೀವು ಡ್ರೈವ್ ಮಾಡ್ತಾ ಇರಬೇಕಾದ್ರೆ ಫೀಲೇ ಬೇರೆ ಥರ ಇರುತ್ತೆ. ನೀವು ಯಾವಾಗಾದ್ರೂ Roadtrip ಮಾಡಬೇಕಂದ್ರೆ ಖಂಡಿತವಾಗಿ ಮಳೆಗಾಲದಲ್ಲಿ ಬನ್ನಿ.
ಈಗ ನಾವು Mandagadde ಯಲ್ಲಿ ತುಂಬಾ ಫೇಮಸ್ ಆದಂತ Mandagadde fish ತಿನ್ನಕ್ ಹೋಗ್ತಾ ಇದ್ದೀವಿ. ನೋಡೋಣ, 12 ಗಂಟೆ ಆಗಿದೆ, ಈ ಸಮಯದಲ್ಲಿ ಇರುತ್ತೋ ಇಲ್ಲ ಗೊತ್ತಿಲ್ಲ. ಹೋಗಿ ಒಂದು ಪ್ರಯತ್ನ ಮಾಡುವ. ಆಕ್ಚುಲಿ ನಿಮಗೆ ಫಿಶ್ ಅಂತಂದ್ರೆ ನಿಮಗೆ ಮಂಡಗದ್ದೆಲೇ ಎಕ್ಸಾಕ್ಟ್ ಆಗಿ ಸಿಗೋದಿಲ್ಲ. ಅಲ್ಲಿ 17th mile ಅಂತ ಇದೆ, 17ನೇ ಮೈಲಿಗೆ ಅಲ್ಲಿ ನಿಮ್ಗೆ ಬರಬೇಕು. ಸೊ ಇಲ್ಲಿ ಬಂದೆ ಎಲ್ಲಿ ತಿನ್ನೋದು, ಇಲ್ಲೇ ಮೇಲೆ ಹೋಗೋಣ. ಮಾಂಡವಿ.
ನೀವೇನಾದರೂ Mandagadde ಗೆ ಬಂದರೆ ನೀವು ಮಾಂಡವಿ ಅಥವಾ ಭವಾನಿ ಈ ಎರಡು ಹೋಟ್ಲಲ್ಲಿ ಮಾತ್ರ ನೀವು ಫಿಶ್ ಟ್ರೈ ಮಾಡಿ. ನಾವು ಮಾಂಡವಿಲಿ ಟ್ರೈ ಮಾಡಿದ್ವಿ, ಭವಾನಿಲೂ ಸಹ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಫಿಶ್ಶು 12:30 ಮೇಲೆ ನಿಮ್ಗೆ ಸಿಗೋದು. ಸೊ ನಮಗೆ ಟೇಸ್ಟು ಚೆನ್ನಾಗಿತ್ತು ಮಾಂಡವಿಲಿ ಸಹ. ಇವಾಗ ಅಲ್ಲಿಂದ ನಾವು ಹೊರಟಿದ್ದು ಅನೂರ ಸ್ಕೂಲ್ ಕಡೆ.
ನಮ್ಮ ಹುಡುಗಿ ಓದಿದಂಥ ಸ್ಕೂಲು. ಸೊ ಅವಳೆಲ್ಲ ಇಲ್ಲೆಲ್ಲ ನೋಡ್ಕೊಂಬರಕ್ಕೆ ಹೋಗಿದ್ದಾಳೆ.
ಅನು ಅವರ ಸ್ಕೂಲ್ ನೋಡಿಕೊಂಡು ನಾವು ಮುಂದೆ ಹೋಗಿದ್ದು ಫೇಮಸ್ Mandagadde ಪಕ್ಷಿಧಾಮಕ್ಕೆ ಅಂತ. ಆದರೆ ನಮಗೆ ಅಲ್ಲಿ ಹೋಗಿ ಕಾದಿತ್ತು ಆಶ್ಚರ್ಯ.
ಮಂಡಗದ್ದೆಯ ಪಕ್ಷಿಧಾಮ ಇಲ್ಲಿ ಸದ್ಯಕ್ಕೆ ಇವಾಗ ಪಕ್ಷಿಗಳು ಇಲ್ಲ. ಅದಕ್ಕೆ ಕಾರಣ ಯಾಕೆ ಅಂತ ನಾನು ಮುಂದೆ ಹೇಳ್ತೀನಿ. ಇಲ್ಲಿ ಈ ರೀತಿಯ ಪಕ್ಷಿಗಳು ಜುಲೈ ಮತ್ತೆ ಜೂನಲ್ಲಿ ಬರುತ್ತೆ. ಇಲ್ಲಿ ಏನಿದೆ ಅದು. ಬನ್ನಿ ಮುಂದೆ ಹೋಗೋಣ. ಇಲ್ಲಿ ಪಕ್ಷಿಗಳೆಲ್ಲ ತುಂಬಾ ಇರ್ತಾ ಇತ್ತು. ನಾವು ಚಿಕ್ಕ ಹುಡುಗನಲ್ಲಿ ಕೇಳ್ಪಟ್ಟಿದ್ದೆ Mandagadde ಪಕ್ಷಿಧಾಮ ಅಂತ. ಸಲೀಂ ಅಲಿ ಅವರ ಪಾಠದಲ್ಲಿ 4ನೇ ಕ್ಲಾಸಲ್ಲಿ ಇದ್ರ ಬಗ್ಗೆ ಎಲ್ಲ ಹೇಳಿದ್ರು. ಇವಾಗ ಇದೇನಾಗಿದೆ ಅಂದ್ರೆ ಇದು ಸಂಪೂರ್ಣವಾಗಿ ನಾಶ ಆಗಿದೆ. ಇಲ್ಲಿ ಯಾವ ಪಕ್ಷಿಗಳು ಇಲ್ಲ. ಈಗ ನೀವು Mandagadde ಪಕ್ಷಿಧಾಮ ಅಂದ್ಕೊಂಡು ಇಲ್ಲೆಲ್ಲ ಬರಬೇಡಿ. ಇಲ್ಲಿ ಸದ್ಯಕ್ಕೆ ಇಲ್ಲಿ ಯಾವ ಪಕ್ಷಿಗಳು ಇಲ್ಲ ನೋಡಿ. ಕಾರಣ ಯಾಕೆ ಅಂತಂದ್ರೆ ನಿಮಗೆ ಇದರ ಹಿಂದ್ಗಡೆ ಒಂದು ಗಾಜನೂರು ಪವರ್ ಸ್ಟೇಷನ್ ಅದು ಓಪನ್ ಆಯಿತು, ಡ್ಯಾಮ್ ಎಲ್ಲ ಓಪನ್ ಆಗಿ. ಅದಾದ್ಮೇಲೆ ಇಲ್ಲಿ ಸದ್ಯಕ್ಕೆ ಇವಾಗ ಇಲ್ಲಿ ಯಾವುದೇ ಪಕ್ಷಿಧಾಮ ಇಲ್ಲ. ಹೆಸರಿಗೆ ಮಾತ್ರ ಅಲ್ಲಿ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಬಂದರೂ ಸಹ ಜೂನ್ ಅಥವಾ ಜುಲೈಲಿ ಕೆಲವೊಂದು ಪಕ್ಷಿಗಳು ಬರುತ್ತೆ. ಏನಾಯಿತು ಅಂದರೆ ಇಲ್ಲಿ ಡ್ಯಾಮು ಓಪನ್ ಆದಮೇಲೆ ತುಂಬ ಬೇರೆ ಯಾವುದೋ ಒಂದು ಪ್ರಾಜೆಕ್ಟ್ ಮಾಡೋ ಟೈಮಲ್ಲಿ ತುಂಬ ನೀರು ಜಾಸ್ತಿ ಆಗಿ ಇಲ್ಲಿ ಮರಿಗಳು ಹಾಕಿದಂಥ ಮೊಟ್ಟೆಗಳು, ಆ ಪಕ್ಷಿಗಳು ಎಲ್ಲ ಆ ನೀರಲ್ಲಿ ಕೊಚ್ಕೊಂಡು ಹೋಗಿದ್ದಾವೆ. ಸೊ ಆವಾಗಿಂದ ಇಲ್ಲಿ ಪಕ್ಷಿಗಳು ಬರ್ತಾ ಇಲ್ಲ. ಇಷ್ಟೇ, ಏನೂ ಇಲ್ಲ. ಇದೆಲ್ಲ ಕಂಪ್ಲೀಟಾಗಿ ಇವಾಗ ಬರ್ಡ್ ಆಗೋಗಿದೆ. ಇದೇ ಪಕ್ಷಿಧಾಮ, Mandagadde ಪಕ್ಷಿಧಾಮ. ಅಲ್ಲಿ ದ್ವೀಪ ರೀತಿ ಇತ್ತು. ಸೊ ಆ ದ್ವೀಪ ಎಲ್ಲ ಇವಾಗ ಮುಚ್ಚೋಗಿದೆ. ಆ ದ್ವೀಪದಲ್ಲೇ ಜಾಸ್ತಿ ಪಕ್ಷಿಗಳು ಬರ್ತಾ ಇದ್ದಿತ್ತು. ನಿಮ್ಗೆ ಅಲ್ಲೊಂದು ವಾಚ್ ಟವರ್ ಇದೆ, ಅದು ಹೆಸ್ರಿಗೆ ಮಾತ್ರ ವಾಚ್ ಟವರು, ಮತ್ತೆ ಏನು ಕಾಣಿಸೋದಿಲ್ಲ.
ನನಗೆ ತುಂಬ ಇಷ್ಟವಾದಂಥ ಪಕ್ಷಿಧಾಮ ನೋಡೋಣ ಅಂತ ಈ ಮಂಡಗದ್ದೆಗೆ ಬಂದೆ. ಆದರೆ ನಮ್ಗೆ ಕಾದಿದ್ದು ನಿರಾಸೆ. ನೀವು ಯಾವುದೇ ಕಾರಣಕ್ಕೂ ಈ Mandagadde ಪಕ್ಷಿಧಾಮ ನೋಡೋಕ್ಕೆ ಅಂತ ಬರಕ್ಕೆ ಹೋಗ್ಬೇಡಿ. ನಾನು ಬೇಜಾರಾದಂತೆ ನೀವು ಸಹ ಬೇಜಾರಾಗ್ತೀರಾ, ನಿರಾಸೆ ಪಡ್ತೀರಾ. ನಾವು ಅಲ್ಲಿಂದ ನಿರಾಸೆ ಪಟ್ಕೊಂಡು ಮುಂದೆ ಹೋಗಿದ್ದು Thirthahalli ಕಡೆ. ಇದು Shivamogga ಮತ್ತು Thirthahalli ಯ ಮಾರ್ಗ. ಹಾಗೆ Thirthahalli ಯಿಂದ ನೀವು ಮುಂದೆ ಹೋದರೆ ಆಗುಂಬೆ ಘಾಟ್ ಸಿಗುತ್ತೆ, ಮಲ್ಪೆ ಸಿಗುತ್ತೆ. ನೀವೇನಾದರೂ ರೈಟ್ ತಗೊಂತೀರಾ ಆದರೆ ನಿಮಗೆ ಹೊಸನಗರ, ಸಾಗರ, ಜೋಗ್ ಫಾಲ್ಸ್, ಕುಂದಾಪುರ ಈ ಮಾರ್ಗದಲ್ಲಿ ನೀವು ಹೋಗ್ಬೋದು.
ಸೊ ಪಟ್ಟಣ ಪಂಚಾಯಿತಿ Thirthahalli. ಸೊ ಈಗ ನಾವು Thirthahalli ಗೆ ಎಂಟ್ರಿ ಆಗ್ತಾ ಇದೀವಿ.
Thirthahalli ಲಿ ಇವಾಗ ನಾವು ಎಂಟ್ರಿ ಆಗ್ತಾ ಇದ್ದೀವಿ ಒನ್ ಆಫ್ the famous Jayachamarajendra ಸೇತುವೆ. ಈ ಬ್ರಿಡ್ಜನ್ನು ನೀವು 99 ಮೂವಿಲಿ ಸಹ ನೀವು ನೋಡಿರ್ಬೋದು. ಸೊ ಇಲ್ಲಿಗೆ Shivamogga to Thirthahalli road trip ನಾನು ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಂದು ಕಡೆ ಮತ್ತೊಂದು ಜಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.